ಹಾಯ್ ಗೆಳೆಯರೇ, Ramya GK Story ಚಾನೆಲ್ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ, ಕನ್ನಡಿಗರ ಚಾನೆಲ್ ಅನ್ನು ಬೆಳೆಸಿ. ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅವಳ ಹೆಸರು ದೀಪ, ವಯಸ್ಸು 20 ವರ್ಷ. ಅವಳ ತಂದೆ ತಾಯಿ ಚಿಕ್ಕವಳಿರುವಾಗಲೇ ಸತ್ತು ಹೋಗಿದ್ದರು. ಹಾಗಾಗಿ ಇವಳು ತನ್ನ ದೊಡ್ಡಮ್ಮನ ಮನೆಯಲ್ಲಿ ಬೆಳೆದಳು. ಅವಳ ದೊಡ್ಡಮ್ಮನಿಗೆ ಒಬ್ಬಳೇ ಮಗಳು. ಅವಳ ಹೆಸರು ಭವ್ಯ. ಅವಳಿಗೆ 3 ವರ್ಷದ ಹಿಂದೆ ಮದುವೆ ನಡೆಯಿತು. ಭವ್ಯಾಳ ಗಂಡನ ಹೆಸರು ಕೃಷ್ಣ. ಕೃಷ್ಣ ನೋಡೋದಕ್ಕೆ ತುಂಬಾ ಚೆನ್ನಾಗಿದ್ದಾನೆ. ಅವನು ನೋಡೋದಕ್ಕೆ ಎಂತವರನ್ನಾದರೂ ದಾರಿ ತಪ್ಪಿಸುವ ಹಾಗಿದ್ದಾನೆ. ಒಂದು ದಿನ ದೀಪ ಅಕ್ಕನನ್ನು ನೋಡೋಣ ಅಂತ ಅವಳ ಮನೆಗೆ ಹೋಗುತ್ತಾಳೆ. ಅವಳನ್ನು ಕಂಡ ಭವ್ಯ, ಏನು ದೀಪ ಹೀಗೆ ಹೇಳದೆ ಬಂದಿದ್ದೀಯಾ, ನಮ್ಮ ಮನೆಗೆ ಬರ್ತೀನಿ ಅಂತ ಒಂದು ಮಾತು ಹೇಳಿದ್ದಾರೆ, ನಿನ್ನ ಭಾವನನ್ನು ಬಸ್ ಸ್ಟ್ಯಾಂಡ್ಗೆ ಕಳಿಸುತ್ತಿದ್ದೆ ಅಲ್ವಾ ಅಂತ ಕೇಳಿದಳು. ಅಯ್ಯೋ, ನಿಮಗ್ಯಾಕೆ ಆ ಕಷ್ಟ, ಹೇಗಿದ್ದ ಮನೆ ಹತ್ತಿರವೇ ಇದೆಯಲ್ಲ, ನಿಮಗೆ ತೊಂದರೆ ಕೊಡುವುದು ಯಾಕೆ ಅಂತ ನಾನೇ ಬಂದು ಬಿಟ್ಟೆ ಅಂದಳು ದೀಪ. ಅದು ಕರೆಕ್ಟ್, ಎಷ್ಟೆಂದರೂ ನಾವು ಬೇರೆಯವರು ಅಲ್ವಾ, ನಮಗೆ ಯಾಕೆ ನೀನು ಫೋನ್ ಮಾಡ್ತೀಯ ಅಂತ ಹೇಳುತ್ತಾ ಕೃಷ್ಣ ಬಾತ್ರೂಮಿನಿಂದ ಟವೆಲ್ ಸುತ್ತುಕೊಂಡು ಹೊರಗಡೆ ಬಂದ. ಅದೇನು ಬಾವ ಹಾಗೆ ಹೇಳ್ತಾ ಇದ್ದೀರಾ ಅನ್ನುತ್ತಾ ದೀಪ ಹಿಂದಕ್ಕೆ ತಿರುಗಿ ಅವನ ಕಡೆ ನೋಡಿದಳು. ಭಾವನನ್ನು ನೋಡಿ ಅವಳಿಗೆ ಆಶ್ಚರ್ಯವಾಗುತ್ತದೆ. ಇದುವರೆಗೂ ಅವಳು ಅವನನ್ನು ಆ ರೀತಿ ನೋಡಿರಲಿಲ್ಲ. ಹಾಗೆ ಮೊದಲು ಬಾರಿ ನೋಡಿದ್ದಕ್ಕೆ ತನ್ನನ್ನು ತಾನೇ ಮರೆತು ಹೋಗಿದ್ದಳು ದೀಪ. ಏನ್ ದೀಪ, ನಿನ್ನ ಭಾವ ಹೇಳಿದ್ದು ಕರೆಕ್ಟ್ ಅಲ್ವಾ, ಉತ್ತರ ಹೇಳುವಂದಳು ಭವ್ಯ. ಆದರೆ ದೀಪ ಮನಸ್ಸಿನಲ್ಲಿ ಹೀಗೆ ಅಂದುಕೊಳ್ಳುತ್ತಿದ್ದಳು, ಏನು ಹೇಳೋದು ಅಕ್ಕ, ಭಾವನನ್ನು ಈ ರೀತಿ ನೋಡ್ತಾ ಇದ್ರೆ ನನ್ನ ಬಾಯಿಂದ ಮಾತು ಹೇಗೆ ಬರುತ್ತೆ ಅಂತ ಮನದಲ್ಲೇ ಅಂದುಕೊಳ್ಳುತ್ತಾ, ಆತರ ಏನೂ ಇಲ್ಲ ಅಕ್ಕ, ನಿಮ್ಮನ್ನು ಬೇರೆಯವರು ಅಂತ ನಾನು ಹೇಗೆ ಹೇಳಲಿ, ಎಷ್ಟೆಂದರೂ ನೀನು ನನ್ನ ಮುದ್ದಿನ ಅಕ್ಕ ಅಲ್ವಾ ಅಂತ ಹೇಳುತ್ತಾ ಅಕ್ಕ ಅಕ್ಕನನ್ನು ಅಪ್ಪಿಕೊಳ್ಳುತ್ತಾಳೆ. ಯಾವಾಗ ನೋಡಿದರು ನಿಮ್ಮ ಅಕ್ಕನನ್ನು ಅಪ್ಪಿಕೊಳ್ಳುತ್ತಾ ಇರ್ತೀಯ, ಒಮ್ಮೆಯಾದರೂ ನನ್ನನ್ನು ತಬ್ಬಿಕೊಳ್ಳಬಾರದ ಅಂತ ತಮಾಷೆ ಮಾಡಿದ ಕೃಷ್ಣ ನನ್ನ ಅಕ್ಕನಿಗೆ ಓಕೆ ಅಂದರೆ ನನಗೆ ನೋ ಪ್ರಾಬ್ಲಮ್ ಭಾವ, ಅಕ್ಕ ಭಾವನಿಗೆ ಹಗ್ ಮಾಡಬೇಕಂತೆ ಮಾಡೋದ ಅಂತ ಅಕ್ಕನ ಕಡೆ ತಿರುಗಿ ಕೇಳುತ್ತಾಳೆ ನಗುತ್ತಾ. ನನ್ನ ತಂಗಿ ಯಾಕೆ ನಾನೇ ನಿಮ್ಮನ್ನು ತಬ್ಬಿಕೊಳ್ಳುತ್ತೇನೆ ಎಂದು ಕೃಷ್ಣ ಹತ್ತಿರ ಹೋಗುತ್ತಾಳೆ ಭವ್ಯ. ಆಗ ಕೃಷ್ಣ ತನ್ನ ಎರಡು ಕೈಯನ್ನು ಅಡ್ಡ ಹಿಡಿಯುತ್ತಾ, ಬೇಡ ಚಿನ್ನ, ನೀನು ತಬ್ಬಿಕೊಂಡರೆ ಹೇಗಿರುತ್ತೆ ಅಂತ ನನಗೆ ಗೊತ್ತು ಅನ್ನುತ್ತಾನೆ. ಯಾಕೆ ಬಾವ ಹಾಗೆ ಹೇಳ್ತೀರಾ, ಅಕ್ಕ ತಬ್ಬಿಕೊಂಡರೆ ಏನಾಗುತ್ತೆ ಅಂತ ಕೇಳುತ್ತಾಳೆ ದೀಪ. ಅದು ನಿಂಗೆ ಗೊತ್ತಿಲ್ಲ ದೀಪ, ನಿನ್ನ ಅಕ್ಕ ನನ್ನನ್ನು ತಬ್ಬಿಕೊಂಡರೆ ನನ್ನ ಜೇಬು ಖಾಲಿಯಾಗುತ್ತದೆ. ಅದೇನು ಬಾವ ಅಕ್ಕ ನಿಮ್ಮನ್ನು ತಬ್ಬಿಕೊಂಡರೆ ನಿಮ್ಮ ಜೇಬು ಖಾಲಿಯಾಗುತ್ತಾ, ಅದು ಹೇಗೆ ಅಂತ ಕೇಳ್ತಾಳೆ. ನಿನ್ನ ಅಕ್ಕನ ಬಗ್ಗೆ ನಿನಗೆ ಪೂರ್ತಿಯಾಗಿ ಗೊತ್ತಿಲ್ಲ ದೀಪ. ಫಸ್ಟ್ ನೈಟ್ ಅಲ್ಲಿ ಒಂದು ಮುತ್ತಿಗೆ 2000 ರೂಪಾಯಿ ವಸೂಲಿ ಮಾಡಿದ್ದಾಳೆ. ಒಮ್ಮೆ ತಬ್ಬಿಕೊಂಡರೆ 1000 ರೂಪಾಯಿ. ನಿನ್ನ ಅಕ್ಕ ತುಂಬಾ ಸ್ವಾರ್ಥಿ ಗೊತ್ತಾ ಅಂತ ನಗುತ್ತವಿರುತ್ತಾನೆ. ಸರಿ ಹೋಗ್ಲಿ ಬಿಡಿ, ಅವೆಲ್ಲ ಈಗ ಹೇಳಬೇಕಾ ಅಂತ ಮುಸಿ ಮುಸಿ ನಗುತ್ತಾ ದೀಪಾಳನ್ನು ಮನೆಯೊಳಗೆ ಕರೆದುಕೊಂಡು ಹೋಗುತ್ತಾಳೆ. ಭವ್ಯ ದೀಪ ಹೀಗೆ ಮನೆಯಲ್ಲೆಲ್ಲ ಓಡಾಡುತ್ತಿರುವಾಗ ಅವಳ ಬಳಕುವ ನಡೆಯನ್ನು ನೋಡಿ ಕೃಷ್ಣಗೆ ಅವಳ ಮೇಲೆ ಆಸೆ ಹೆಚ್ಚಾಗುತ್ತದೆ. ಎಷ್ಟು ಚೆನ್ನಾಗಿದ್ದಾಳೆ, ಒಂದು ದಿನವಾದರೂ ಅವಳನ್ನು ಸೇರುವ ಅವಕಾಶ ಸಿಕ್ಕಿದ್ದರೆ ಅಂದುಕೊಂಡು ಬೆಡ್ರೂಮ್ಗೆ ಹೋಗಿ ಬಟ್ಟೆ ಬದಲಾಯಿಸುತ್ತಿರುತ್ತಾನೆ. ಆಗ ಭವ್ಯ ರೂಮಿನೊಳಕ್ಕೆ ಬಂದು, ಏನ್ರಿ ನನ್ನ ತಂಗಿ ಗೊತ್ತಿಲ್ಲದೆ ಬಂದು ನಮಗೆ ಸರ್ಪ್ರೈಸ್ ಕೊಟ್ಟಿದ್ದಾಳೆ, ನಾವು ಕೂಡ ಅವಳಿಗೆ ಏನಾದರೂ ಒಂದು ಸರ್ಪ್ರೈಸ್ ಕೊಡಬೇಕು ಅಂದಳು. ಸರಿ ಭವ್ಯ, ನಿನ್ನ ತಂಗಿಗೆ ಸರ್ಪ್ರೈಸ್ ಆಗಿ ಏನು ಕೊಡಬೇಕು ಅಂತ ಕೇಳುತ್ತಾನೆ. ಅವಳಿಗೆ ಏನು ಇಷ್ಟ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ, ಅವಳಿಗೆ ತಿಳಿಯದಂತೆ ಅದನ್ನೇ ಕೊಡೋಣ ಅಂತ ಹೇಳುತ್ತಾಳೆ. ಸರಿ ಹಾಗೆ ಮಾಡೋಣ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರುತ್ತೇನೆ, ನನಗೆ ಸ್ವಲ್ಪ ಕೆಲಸ ಇದೆ, ರಾತ್ರಿ ಬರುವುದಕ್ಕೆ ಲೇಟ್ ಆಗುತ್ತದೆ, ನೀವಿಬ್ಬರು ಊಟ ಮಾಡಿ ಮಲಗಿಕೊಳ್ಳಿ ಅಂತ ಕೃಷ್ಣ ಹೇಳುತ್ತಾನೆ. ಸರಿ ಮಲಗೋದು ಅಂದಾಗ ನೆನಪಾಯಿತು, ನಮ್ಮ ಮನೆಯಲ್ಲಿ ಇರೋದು ಒಂದೇ ಬೆಡ್ರೂಮ್, ಅದರಲ್ಲೂ ಒಂದೇ ಚಿಕ್ಕ ಮಂಚ ಇದೆ, ಎಲ್ಲರೂ ಸೇರಿ ಒಂದೇ ಮಂಚದಲ್ಲಿ ಹೇಗೆ ಮಲಗುವುದು ಅಂತ ಕೇಳುತ್ತಾಳೆ ಭವ್ಯ. ನಿನ್ನ ತಂಗಿಗೆ ಕೆಳಗಡೆ ಮಲಗಲು ಹೇಳು, ನಾವಿಬ್ಬರು ಎಂದಿನಂತೆ ಮಂಚ ಮೇಲೆ ಮಲಗೋಣ ಅಂದ. ಅಯ್ಯೋ ಮೊದಲೇ ಅವಳು ಚಿಕ್ಕವಳು, ಅವಳನ್ನು ಹಾಗೆ ನೆಲದ ಮೇಲೆ ಮಲಗಿಸಿದರೆ ಏನೋ ಅಂದುಕೊಳ್ಳುತ್ತಾಳೋ ಏನೋ ಅನ್ನುತ್ತಾಳೆ ಭವ್ಯ. ಅದನ್ನು ಕೇಳಿಸಿಕೊಂಡ ದೀಪ, ಅಯ್ಯೋ ನಾನು ಏನೂ ಅಂದುಕೊಳ್ಳಲ್ಲ ಅಕ್ಕ, ನಾನು ಆರಾಮಾಗಿ ಕೆಳಗಡೆ ಮಲಗುತ್ತೇನೆ ಅಂದಳು. ಅಯ್ಯೋ ನನ್ನ ಬಂಗಾರ, ನನ್ನ ತಂಗಿ ನೋಡಿದ್ರ ನನ್ನ ತಂಗಿ ಹೇಗೆ ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳುತ್ತಾಳೆ ಅಂತ ತಂಗಿಯನ್ನು ಮುದ್ದು ಮಾಡುತ್ತಾಳೆ ಭವ್ಯ. ಅಯ್ಯೋ ನಾನು ಅಂಥದ್ದೇನು ಮಾಡಿದೆ ಅಕ್ಕ, ನಾವು ಯಾವಾಗಲೂ ಪರಿಸ್ಥಿತಿಗೆ ಅಡ್ಜಸ್ಟ್ ಆಗಬೇಕು ಅನ್ನುತ್ತಾಳೆ ದೀಪ. ಆಗ ಕೃಷ್ಣ, ಸರಿ ಸರಿ, ನನಗೆ ಲೇಟ್ ಆಗ್ತಿದೆ, ನಾನು ಹೊರಡುತ್ತೇನೆ, ನೀವು ಊಟ ಮಾಡಿ ಆಮೇಲೆ ಮಾತನಾಡುತ್ತಾ ಕುಳಿತುಕೊಳ್ಳಿ, ನಾನು ಹೊರಗಡೆ ತಿನ್ನುತ್ತೇನೆ ಅಂತ ಹೊರಡುತ್ತಾನೆ. ಸರಿ ನೀವು ಜಾಗೃತೆಯಾಗಿ ಹೋಗಿ ಬನ್ನಿ, ಹಾಗೆ ಬರುವಾಗ ಒಂದೆರಡು ಮೊಳ ಮಲ್ಲಿಗೆ ಹೂವನ್ನು ತನ್ನಿ ಅಂತ ಹೇಳುತ್ತಾಳೆ. ನಿನಗೆ ಮಾತ್ರನಾ ಅಥವಾ ನಿನ್ನ ತಂಗಿಗೂ ತರಬೇಕಾ? ಅವಳಿಗೂ ಅದನ್ನು ಮುಡಿದುಕೊಳ್ಳುವ ಆಸೆ ಇರಲ್ವಾ ಅಂತ ದೀಪಾಳ ಕಣ್ಣುಗಳನ್ನೇ ನೋಡುತ್ತಾ ಕೇಳಿದ. ಅವನ ಆ ನೋಟವನ್ನು ಕಂಡು ದೀಪಾಳ ಎದೆಯಲ್ಲಿ ಹೇಗೇಗೋ ಆಗುತ್ತದೆ. ಅವನು ಆ ರೀತಿ ನೋಡುವ ಉದ್ದೇಶ ಅವಳಿಗೂ ಸ್ವಲ್ಪ ಅರ್ಥ ಆಗುತ್ತದೆ. ಆಗ ಭವ್ಯ, ಅಯ್ಯೋ ಹೌದುರಿ, ನಾನು ಮರೆತು ಹೋದೆ, ಸಾರಿ ಚಿನ್ನ, ಏನು ಅನ್ಕೋಬೇಡ, ನಿನಗೆ ಎಷ್ಟು ಹೂ ಬೇಕು ಅಂತ ತಂಗಿಯನ್ನು ಕೇಳುತ್ತಾಳೆ. ನನಗೆ ಎಷ್ಟು ದೊಡ್ಡ ಹೂ ಬೇಕು ಅಂತ ಭಾವನಿಗೆ ಚೆನ್ನಾಗಿ ಗೊತ್ತು ಅಕ್ಕ ಅಂತ ಭಾವನ ಕಣ್ಣನ್ನು ನಿಧಾನವಾಗಿ ನೋಡುತ್ತಾಳೆ ದೀಪ. ಸರಿ ಸರಿ, ಇಬ್ಬರಿಗೆ ಸೇರಿ ಎಷ್ಟು ಬೇಕು ಅಂತ ನಾನು ತರುತ್ತೇನೆ, ಈಗ ನನ್ನನ್ನು ಕಳಿಸಿಕೊಡಿ ಅನ್ನುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ ಕೃಷ್ಣ. ಹೋದ ಮೇಲೆ ಅಕ್ಕ ತಂಗಿ ಇಬ್ಬರು ಸೇರಿಕೊಂಡು ಮಾತನಾಡುತ್ತಾ ಕುಳಿತುಕೊಳ್ಳುತ್ತಾರೆ. ಪರ್ಸನಲ್ ವಿಷಯಗಳೆಲ್ಲ ಮಾತನಾಡುತ್ತಿರುತ್ತಾರೆ. ಅಕ್ಕ, ಭಾವ ನಿನ್ನನ್ನು ಹೇಗೆ ನೋಡಿಕೊಳ್ಳುತ್ತಾರೆ, ಕಷ್ಟ ಏನು ಕೊಟ್ಟ ಇಲ್ಲ ತಾನೇ ಅಂತ ಕೇಳುತ್ತಾಳೆ ದೀಪ. ಚೇಚೆ, ಆ ರೀತಿ ಏನೂ ಇಲ್ಲ, ನಿನ್ನ ಭಾವ ದೇವರಂತವರು. ನನ್ನ ಮದುವೆಯಾಗಿದ್ದ ದಿನದಿಂದ ಇವತ್ತಿನವರೆಗೂ ಯಾವುದೇ ವಿಷಯದಲ್ಲಿ ನನಗೆ ತೊಂದರೆ ಕೊಡಲಿಲ್ಲ ಅಂದಳು. ನಿಜ ಹೇಳು ಅಕ್ಕ, ನೀನು ನನ್ನ ಹತ್ತಿರ ಏನು ಮುಚ್ಚಿದ್ದ ಇಲ್ಲ ಅಲ್ವಾ? ಮದುವೆಯಾಗಿದ್ದನಿಂದ ಇವತ್ತಿನವರೆಗೂ ಯಾವುದೇ ವಿಷಯದಲ್ಲೂ ಅವರು ತೊಂದರೆ ಕೊಟ್ಟಿಲ್ವಾ ಅಂತ ಮತ್ತೆ ಕೇಳಿದಳು ದೀಪ. ಅಂದ್ರೆ ಎಲ್ಲ ವಿಷಯವನ್ನು ಹೇಗೆ ಹೇಳುವುದು? ಗಂಡ ಹೆಂಡತಿ ಅಂದ್ರೆ ಕೆಲವೊಂದು ವಿಷಯಗಳಲ್ಲಿ ಪ್ರಾಬ್ಲಮ್ ಇದ್ದೇ ಇರುತ್ತದೆ. ಅದು ಇಲ್ಲ ಅಂದ್ರೆ ಗಂಡ ಹೆಂಡತಿ ಎನ್ನುವ ಜೀವನದಲ್ಲಿ ಅರ್ಥವೇ ಇಲ್ಲ ಅನ್ನುತ್ತಾಳೆ ದೀಪ. ನಾನು ಮದುವೆಯಾಗದಿದ್ದ ಆ ತೊಂದರೆ ಏನು ಅಂತ ನನಗೂ ಗೊತ್ತು ಅಕ್ಕ ಅಂದಳು ದೀಪ. ಏನು ಹೇಳ್ತಿದ್ದೀಯಾ ಅಂದರೆ ನಿನಗೆ ಯಾರಾದರೂ ತೊಂದರೆ ಕೊಟ್ಟಿದ್ದಾರ? ಹಾಗೇನಾದರೂ ಇದ್ರೆ ಹೇಳು, ನಿನ್ನ ಭಾವನೆಗೆ ಈ ಊರಲ್ಲಿ ಒಳ್ಳೆಯ ಹೆಸರಿದೆ ಅಂದಳು ಭವ್ಯ. ಹೋಗ್ಲಿ ಬಿಡು ಅಕ್ಕ, ಆಗಿದ್ದೇನೋ ಆಗಿ ಹೋಯಿತು, ಮತ್ತೆ ಅದರ ಕುರಿತು ವಿಚಾರ ಮಾಡುವುದರಲ್ಲಿ ಅರ್ಥ ಇಲ್ಲ. ಅದನ್ನೆಲ್ಲ ನಾನು ಮರೆತು ಬಿಟ್ಟಿದ್ದೇನೆ, ಅದಕ್ಕೆ ಈಗ ನಿನ್ನ ಬಗ್ಗೆ ಕೇಳಿದೆ. ನಿನಗೆ ಅಂತ ಸಮಸ್ಯೆ ಏನಾದರೂ ಇದೆ ಅಂತ ಅಂದಳು. ಕಷ್ಟಕ್ಕೂ ಏನಾಯಿತು ಹೇಳು ನಂಗೆ ಅಂತ ತಂಗಿಯ ತಲೆ ಸವರುತ್ತಾ ಕೇಳಿದಳು ಭವ್ಯ. ಅದು ನಾನು ಕಾಲೇಜಿನಗೆ ಹೋಗುತ್ತಿರುವಾಗ ನಡೆದ ಘಟನೆ. ಈಶಾನ್ ಅನ್ನುವ ಹುಡುಗ ಒಬ್ಬನನ್ನು ನಾನು ಭೇಟಿಯಾದೆ. ಆ ಟೈಮಲ್ಲಿ ಅವನು ನನ್ನ ಜೊತೆ ತುಂಬಾ ಚೆನ್ನಾಗಿದ್ದ. ನಾನು ಏನು ಹೇಳಿದರು ಮಾಡುತ್ತಿದ್ದ. ಸಿಗರೇಟ್ ಸೇದುವುದು, ಕುಡಿಯೋದು ಏನು ಮಾಡುತ್ತಿರಲಿಲ್ಲ. ಅದಕ್ಕೆ ಅವನು ನನಗೆ ತುಂಬಾ ಇಷ್ಟವಾಗಿದ್ದ ಅಂದಳು ಅಕ್ಕನ ನೋಡುತ್ತಾ. ಆಮೇಲೆ ಏನಾಯಿತು ಅಂತ ಕೇಳಿದಳು ದೀಪ. ಆಮೇಲೆ ಏನಿದೆ ಅಕ್ಕ, ನಾವಿಬ್ಬರು ಸೇರಿ ನಮ್ಮ ಖರ್ಚಿಗೆ ಆಗುತ್ತೆ ಅಂತ ಒಂದು ಸಣ್ಣ ಶಾಪ್ ಓಪನ್ ಮಾಡಿದೆವು. ಆ ಶಾಪ್ ಓಪನ್ ಆದ ನಂತರದಿಂದ ಈಶಾನ್ ನನ್ನ ಜೊತೆ ಮಾತನಾಡುವುದನ್ನು ಕಡಿಮೆ ಮಾಡಿದ. ಮೊದಲು ಅವನ ಮನಸ್ಸು ಚೆನ್ನಾಗಿಲ್ಲ ಅಂತ ಅಂದುಕೊಂಡು ನಾನು ಸುಮ್ಮನಿದ್ದೆ. ಸ್ವಲ್ಪ ದಿನ ಕಳೆದ ಮೇಲೆ ಅಷ್ಟೇ ನನಗೆ ಗೊತ್ತಾಯಿತು ಅಂದಳು ದೀಪ. ಆಮೇಲೆ ಏನ್ ಅರ್ಥ ಆಯ್ತು ದೀಪ? ಈಶಾನ್ ಏನಾದರೂ ಮಾಡಿದ್ನ ನಿಂಗೆ ಅಂತ ಗಾಬರಿಯಿಂದ ಕೇಳಿದಳು ಭವ್ಯ. ಒಂದು ದಿನ ನನ್ನನ್ನು ಪಾರ್ಕಿಗೆ ಕರೆದುಕೊಂಡು ಹೋದ. ನಾನು ಅವನಿಗೆ ಹೇಳುತ್ತಾನೆ ಇದ್ದೆ, ಇವೆಲ್ಲ ಚೆನ್ನಾಗಿರಲ್ಲ, ನಾವು ಫ್ರೀ ಆಗಿರುವಾಗ ಹೋಗೋಣ ಅಂತ ಹೇಳಿದ್ದೆ. ಅವನು ನಿಂಗೆ ಪಾರ್ಕ್ಗೆ ಏಕೆ ಕರೆದುಕೊಂಡು ಹೋದ ಅಂತ ಕೇಳಿದಳು ಭವ್ಯ. ಅದೇ ಅಕ್ಕ, ಅವನು ನನಗೆ ಪಾರ್ಕಿಗೆ ಕರೆದುಕೊಂಡು ಹೋದ ಮೇಲೆ ಗೊತ್ತಾಯಿತು, ನಾವಿಬ್ಬರೂ ಸೇರಿ ಸ್ಟಾರ್ಟ್ ಮಾಡಿದ ಶಾಪ್ ಅಲ್ಲಿ ನಾವು ಹಗಲು ರಾತ್ರಿ ಕಷ್ಟಪಟ್ಟು ಸಂಪಾದಿಸಿದ ದುಡ್ಡೆಲ್ಲ ಅವನಿಗೆ ಕುಡಿಯುವುದಕ್ಕೆ ಮುಗಿದು ಹೋಗಿತ್ತು ಅಂತ ಅಂದಳು. ಅಯ್ಯೋ, ಇಷ್ಟೇನ ಹೆದರಿಸಿ ಸಾಯಿಸುತ್ತಿದ್ದೆ ಅಲ್ವೇ? ಇಷ್ಟಕ್ಕೆ ಇಷ್ಟೆಲ್ಲ ಯೋಚನೆ ಮಾಡಬೇಕಾ? ನಾನೇನೋ ಈಶಾನ್ ನಿನಗೆ ಏನಾದರೂ ಮಾಡಿದ್ದಾನ ಅಂತ ಭಯಪಟ್ಟಿದ್ದೆ ಅಂದಳು ಭವ್ಯ. ಅದಕ್ಕೆ ಅವನು ತುಂಬಾ ಟ್ರೈ ಮಾಡಿದ್ದ ಅಕ್ಕ, ಆದರೆ ನಾನು ಅವನಿಗೆ ಆ ಚಾನ್ಸ್ ಕೊಡಲೇ ಇಲ್ಲ ಅಂದಳು. ಆ ರೀತಿ ಏನಾದರೂ ನಡೆಯಬಹುದು ಅಂತ ನಾನು ಮೊದಲಿನಿಂದ ಜಾಗೃತಿಯಾಗಿದ್ದೆ ಅಂದಳು ದೀಪ. ಹೋಗ್ಲಿ ಬಿಡು, ಏನು ಯೋಚನೆ ಮಾಡಬೇಡ. ಇನ್ನು ಮೇಲೆ ನೀನು ಏನೇ ನಿರ್ಧಾರ ಮಾಡುವುದಾದರೂ ನನ್ನ ಹತ್ರ ಒಮ್ಮೆ ಕೇಳಿ ನಿರ್ಧಾರ ಮಾಡು. ನೀನು ಸಣ್ಣವಳು, ನಿನಗೂ ಎಲ್ಲ ವಿಷಯ ತಿಳಿಯುವುದಿಲ್ಲ ಅಂದಳು ಭವ್ಯ. ಸರಿ ಅಕ್ಕ, ಇನ್ನು ಮೇಲೆ ನಾನು ಏನು ಮಾಡೋದಾದರೂ ನಿನಗೆ ಫೋನ್ ಮಾಡಿ ಹೇಳಿಕೊಂಡೆ ಆಮೇಲೆ ಕೆಲಸ ಸ್ಟಾರ್ಟ್ ಮಾಡುತ್ತೇನೆ. ಅದು ಸರಿ, ನಾನೇನೋ ಬಿಸಿನೆಸ್ ವಿಷಯದಲ್ಲಿ ಆ ರೀತಿ ಪ್ರಾಬ್ಲಮ್ ಆಗಿ ಯೋಚನೆಗೆ ಹೋದೆ. ನಿನ್ನ ಬಗ್ಗೆ ನೀನು ಹೇಳಲೇ ಇಲ್ಲ. ನಿಮ್ಮಿಬ್ಬರ ಮಧ್ಯೆ ಏನೋ ಪ್ರಾಬ್ಲಮ್ ಆಗಿತ್ತಲ್ವಾ, ಏನದು ಅಂತ ಕೇಳಿದಳು ದೀಪ. ನಿಂಗೆ ಯಾರು ಹೇಳಿದ್ರು ಅಂತ ಕೇಳಿದಳು ಭವ್ಯ. ಏನಕ್ಕ, ನೀನು ಹೇಳದಿದ್ದರೆ ನನಗೆ ವಿಷಯ ಗೊತ್ತಾಗುವುದಿಲ್ಲ ಅಂತ ಅಂದುಕೊಂಡೆ. ನನಗೆ ಯಾರೋ ಹೇಳಿದರು. ಈಗ ಅವೆಲ್ಲ ಯಾಕೆ ಹೇಳು, ಅದು ಹೇಗೆ ಸ್ಟಾರ್ಟ್ ಆಯ್ತು ಅಂತ ಕೇಳಿದಳು. ಅಷ್ಟರಲ್ಲಿ ಭವ್ಯಗೆ ಫೋನ್ ಬಂತು. ನಾನು ಬರುವಾಗ ಚಿಕನ್ ತಗೊಂಡು ತರೋದ ಅಥವಾ ಮಟನ್ ತರೋದ ಅಂತ ಕೇಳಿದ ಕೃಷ್ಣ. ಅಯ್ಯೋ, ನಾನಿನ್ನು ಅಡುಗೆ ಬಗ್ಗೆ ಯೋಚನೆ ಮಾಡಿಲ್ಲ. ಅಷ್ಟರಲ್ಲಿ ನೀವು ಫೋನ್ ಮಾಡಿದ್ದೀರಾ, ಚಿಕನ್ ಬೇಡಾರಿ, ಮೊದಲೇ ಹೀಟ್ ಆಗಿದೆ, ಮಟನ್ ಓಕೆ, ಅದನ್ನೇ ತೆಗೆದುಕೊಂಡು ಬನ್ನಿ ಅಂದಳು. ಓಕೆ ಚಿನ್ನ ಅಂತ ಫೋನ್ ಇಡುತ್ತಾನೆ ಕೃಷ್ಣ. ಹೇಳಕ್ಕ, ನಿಮ್ಮಿಬ್ಬರ ನಡುವೆ ಆ ಜಗಳ ಹೇಗೆ ಸ್ಟಾರ್ಟ್ ಆಯ್ತು ಅಂತ ಕೇಳುತ್ತಾಳೆ ದೀಪ. ಹೇಗೆ ಹೇಳಲಿ, ಅದು ಹೇಳಿಕೊಳ್ಳುವಂತ ದೊಡ್ಡ ಪ್ರಾಬ್ಲಮ್ ಏನು ಅಲ್ಲ ಅನ್ನುತ್ತಾಳೆ ಭವ್ಯ. ಪರವಾಗಿಲ್ಲ ಅಕ್ಕ, ನಿನಗೆ ನನ್ನ ಜೊತೆ ಹೇಳಲು ನಾಚಿಕೆ ಯಾಕೆ? ಅದು ಅಲ್ಲದೆ ನಾವಿಬ್ಬರು ಹೆಂಗಸರೇ ಈ ರೂಮಲ್ಲಿ ಇರೋದು, ನಮ್ಮಿಬ್ಬರನ್ನು ಬಿಟ್ರೆ ಬೇರೆ ಯಾರೂ ಇಲ್ಲ. ಅದು ಏನಾಯಿತು, ಹೇಗಾಯಿತು ಅಂತ ಹೇಳು ಅನ್ನುತ್ತಾಳೆ. ಅದಕ್ಕೆ ದೀಪ, ಸರಿ, ನೀನು ಇಷ್ಟೆಲ್ಲ ಒತ್ತಾಯ ಮಾಡುತ್ತಿದ್ದೀಯಾ ಅನ್ನೋದಕ್ಕೆ ಹೇಳುತ್ತೇನೆ. ಆ ದಿನ ನಿನ್ನ ಭಾವ ತುಂಬಾ ಜಾಸ್ತಿ ಕುಡಿದಿದ್ದರು. ನಾನೇನೋ ಹೊಟ್ಟೆ ನೋವು ಇದೆ ಅಂತ ಮಂಚದ ಮೇಲೆ ಮಲಗಿದ್ದೆ. ನಾನು ಎಷ್ಟು ಬೇಡ ಅಂದರು ಅವರು ನನ್ನ ಮಾತನ್ನು ಕೇಳದೆ ನನ್ನ ಕೈ ಹಿಡಿದುಕೊಂಡು ಎಳೆದುಕೊಂಡು ಹೋಗಿ ಅವರಿಷ್ಟವನ್ನು ತಿಳಿಸಿಕೊಂಡರು ಅಂದಳು. ಭಾವನಿಗೆ ಅದು ತುಂಬಾ ಇಷ್ಟ ಅನಿಸುತ್ತದೆ ಅಲ್ವಾ, ಅದಕ್ಕೆ ಇರಬಹುದು. ಅದು ಸರಿ, ನಿನ್ನನ್ನು ಎಲ್ಲಿಗೆ ಎಳೆದುಕೊಂಡು ಹೋದರು? ನೀವು ರೂಮಲ್ಲೇ ಇದ್ದೀರಲ್ವಾ ಅಂತ ಕೇಳಿದಳು ದೀಪ. ಅಯ್ಯೋ ಸುಮ್ಮನಿರು, ನಿನ್ನ ಜೀವನದಲ್ಲಿ ನಡೆದಿದ್ದೇ ನನ್ನ ಜೀವನದಲ್ಲೂ ನಡೆಯುತ್ತೆ ಅಂದುಕೊಂಡೆಯ? ಹಾಸ್ಪಿಟಲ್ಗೆ ಹೋಗೋಣ ಬಾ ಅಂತ ನನ್ನನ್ನು ಎಳೆದುಕೊಂಡು ಹೋದರು ಅಂದಳು ಭವ್ಯ. ಅಂದರೆ ಭಾವ ಒಳ್ಳೆಯವರೇ ಅಲ್ವಾ, ಮತ್ಯಾಕೆ ಆ ವಿಷಯದಲ್ಲಿ ಯೋಚನೆ ಮಾಡ್ತೀಯಾ ಅಂತ ಕೇಳಿದಳು ದೀಪ. ಏನೇ ಮತ್ತೆ ಏನು ಗೊತ್ತಿಲ್ಲದೆ ಇದ್ದವರ ಹಾಗೆ ಕೇಳ್ತಾ ಇದ್ದೀಯ? ಅವರು ಮೊದಲೇ ಕುಡಿದಿದ್ದರು, ನಾನು ಮೊದಲೇ ನೋವಿನಿಂದ ಒದ್ದಾಡುತ್ತಿದ್ದೆ. ಆ ಸಮಯದಲ್ಲಿ ಅವರು ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರೆ ನೋಡಿದವರು ಏನೆಂದು ಕೊಳ್ಳುತ್ತಾರೆ ಅಂತ ಗಂಡನ ಮೇಲೆ ಅಸಮಾಧಾನ ತೋರಿಸುತ್ತಿದ್ದಳು ಭವ್ಯ. ಹೋಗ್ಲಿ ಬಿಡು ಅಕ್ಕ, ಅದು ಭಾವ ಮಾಡಿದ್ದು ತಪ್ಪೇ ಅಂತ ನಗುತ್ತಾ ಅಂದಳು. ಹೀಗೆ ಮಾತನಾಡುತ್ತಿರುವಾಗ ಮಟನ್ ಹಿಡಿದುಕೊಂಡು ಕೃಷ್ಣ ಮನೆಗೆ ಬರುತ್ತಾನೆ. ಹಾಸ್ಟೆಲ್ ಅಲ್ಲಿ ಉಳಿದುಕೊಂಡು ಓದುತ್ತಿದ್ದ ದೀಪಾವಳಿಗೆ ಮಟನ್ ಎಂದರೆ ತುಂಬಾ ಇಷ್ಟ. ಮಟನ್ ವಾಸನೆ ಬಂದ ಕೂಡಲೇ ಅಕ್ಕನನ್ನು ಕರೆಯುತ್ತಾ, ಅಕ್ಕ ಬೇಗ ಅಡುಗೆ ಮಾಡು, ನನಗೆ ತುಂಬಾ ಹಸಿವಾಗುತ್ತಿದೆ ಅಂದಳು. ಅಯ್ಯೋ ಸ್ವಲ್ಪ ವೇಟ್ ಮಾಡು, ನಾನು ಬೇಗ ಅಡುಗೆ ಮಾಡುತ್ತೇನೆ ಅಂತ ಹೇಳುತ್ತಾ ಮಟನ್ ತೆಗೆದುಕೊಂಡು ಅಡುಗೆ ಮನೆಗೆ ಹೋದಳು ಭವ್ಯ. ಭವ್ಯಾಳಿಗೆ ಯಾರಾದರೂ ಜಾಗೃತಿ ಅಂತ ಹೇಳಿದರೆ ತನ್ನ ಕೈಯಲ್ಲಿ ಏನೇ ಇದ್ದರೂ ಕೆಳಗಡೆ ಬೀಳಿಸಿ ಬಿಡುತ್ತಾಳೆ. ಆ ದಿನ ದೀಪ ಮಾಡಿದ ತಪ್ಪು ಕೂಡ ಅದೇ. ಮಟನ್ ಹಿಡಿದುಕೊಂಡು ಭವ್ಯ ಒಳಗಡೆ ಹೋಗುವಾಗ, ಅಕ್ಕ ಜಾಗೃತಿಯಾಗಿ ಅಡುಗೆ ಮಾಡು, ಲೇಟ್ ಆದರೂ ಪರವಾಗಿಲ್ಲ, ಒಳ್ಳೆ ರುಚಿಯಾಗಬೇಕು ಅಡುಗೆ ಅಂದಳು ದೀಪ ಭವ್ಯಗೆ. ಜಾಗೃತಿ ಎನ್ನುವ ಶಬ್ದವನ್ನು ಕೇಳಿ ತನ್ನ ಕೈಯಲ್ಲಿರುವ ಮಟನ್ ಅನ್ನು ಅಲ್ಲೇ ಕೆಳಗೆ ಬೀಳಿಸುತ್ತಾಳೆ. ಅಯ್ಯೋ ಮಟನ್ ಬೀಳಿಸಿಬಿಟ್ಟ ಅಂತ ಕೇಳಿದ ಕೃಷ್ಣ ಸಾರಿ ಕೈತಪ್ಪಿ ಹೋಯಿತು, ಕೆಳಗಡೆ ಬಿದ್ದ ಮಟನ್ ಅನ್ನು ಮತ್ತೆ ಎತ್ತಿ ಅಡುಗೆ ಮಾಡುವುದು ಚೆನ್ನಾಗಿರಲ್ಲ, ನೀವು ಪುನಃ ಹೋಗಿ ಮಟನ್ ತೆಗೆದುಕೊಂಡು ಬರ್ತೀರಾ ಅಂತ ಕೇಳುತ್ತಾಳೆ. ಭವ್ಯ ಮಟನ್ ತಿನ್ನುವ ಆಸೆಯಲ್ಲಿ ಕುಳಿತ ತನ್ನ ತಂಗಿಗೆ ಬೇಜಾರು ಮಾಡಿಸಿದೆನಲ್ಲ ಅಂತ ಅಂದುಕೊಂಡು, ರೀ ಒಂದು ಕೆಲಸ ಮಾಡಿ, ಅವಳು ಆಗಲೇ ಹಸಿವಾಗುತ್ತಿದೆ ಅನ್ನುತ್ತಿದ್ಲಲ್ವಾ, ನೀವು ಮತ್ತೆ ಮಟನ್ ತಂದು ಅಡುಗೆ ಮಾಡೋಕೆ ಲೇಟ್ ಆಗಬಹುದು, ನೀವು ಅವಳನ್ನು ಕರೆದುಕೊಂಡು ಹೋಗಿ ಹೊರಗಡೆ ಏನಾದರೂ ತಿನ್ನಿಸಿಕೊಂಡು ನನಗೆ ಪಾರ್ಸೆಲ್ ತರ್ತೀರಾ ಅಂತ ಕೇಳಿದಳು ಭವ್ಯ. ದೀಪಾಗೆ ಆ ಪ್ಲಾನ್ ಸೂಪರ್ ಆಗಿದೆ ಅನ್ನಿಸಿತು. ಮಟನ್ ಮಿಸ್ ಆದರೂ ಭಾವನ ಜೊತೆ ಒಂದು ಜಾಲಿ ರೌಂಡ್ ಸಿಗುತ್ತಲ್ವಾ ಅಂತ ಅಂದುಕೊಂಡು, ಹೌದಕ್ಕ ನಾವು ಹಾಗೆ ಮಾಡ್ತೇವೆ, ಬಾವ ಬನ್ನಿ ಹೊರಡೋಣ ಅಂತ ಅವನ ಕಣ್ಣುಗಳನ್ನೇ ನೋಡಿ ಒಂದು ಸ್ಮೈಲ್ ಕೊಟ್ಟಳು. ಅವನು ಮರು ಮಾತಾಡದೆ ಮತ್ತೆ ಬೈಕ್ ಸ್ಟಾರ್ಟ್ ಮಾಡಿದ. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.